ಇವತ್ತಿನ ಈ ರಾಜ್ಯ ಕಂಡ ಒಬ್ಬ ಅಪರೂಪದ ವ್ಯಕ್ತಿತ್ವ, ಜನ ಮನಸ್ಸಿನಲ್ಲಿ ಇವತ್ತು ಶಾಶ್ವತವಾಗಿ ಬಡವರ ಪರವಾಗಿ ಚಿಂತನೆಗಳನ್ನ, ಆ ವರ್ಗಗಳನ್ನ ಎಲ್ಲ ಹಂತದಲ್ಲಿ ಬೆಳವಣಿಗೆ ಮಾಡ್ತಕ್ಕಂಥ ಆ ದೂರದೃಷ್ಟಿ, ಅತ್ಯಂತ ಪ್ರಗತಿದಾಯಕ ವಿಚಾರಗಳು, ಸಮಾಜವಾದಿ ಸಿದ್ಧಾಂತ, ಲೋಹಿಯಾ ಸಂಸ್ಕೃತಿ, ಶಾಂತವೇರಿ ಗೋಪಾಲಗೌಡರ ಇತಿಹಾಸದೊಂದಿಗೆ ಈ ನಾಡನ್ನ ಕಂಡಿರ್ತಕ್ಕಂಥ ಒಬ್ಬೊಬ್ಬ ವ್ಯಕ್ತಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಸರ್ಕಾರ ಇಂಥ ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದೀವಿ ನಾವು. ಈ ರಾಜ್ಯದ 7 ಕೋಟಿ ಜನ ಹಸಿವಿನಿಂದ ಬಳಬಾರದು ಅಂತಕ್ಕಂಥ ಚಿಂತನೆ ಇಟ್ಟುಕೊಂಡು 2013ರಲ್ಲಿ ಬಸವ ಜಯಂತಿ ದಿನ ತಮ್ಮ ಅಧಿಕಾರದ ಮೊದಲನೇ ಮುಖ್ಯಮಂತ್ರಿಯಾಗಿ ಪದಗ್ರಹಣ ಮಾಡಿದ ನಂತರ ಈ ರಾಜ್ಯವನ್ನು ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಬೇಕಂತಕ್ಕಂಥ ಅನ್ನಭಾಗ್ಯ ಯೋಜನೆ ಕೊಟ್ಟಿರ್ತಕ್ಕಂಥ ರೂವಾರಿ ಯಾರು ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋದನ್ನ ಬಹಳ ಅಭಿಮಾನದಿಂದ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಅಂತ ಸಿದ್ದರಾಮಯ್ಯನವರು 5 ವರ್ಷ 2013ರಿಂದ 18ರವರೆಗೆ 85,717 ಕೋಟಿ ರೂಪಾಯಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮೂಲಕ ಸಾಮಾಜಿಕ ತಳಹದಿಯಲ್ಲಿ ಇರ್ತಕ್ಕಂಥ ಈ ವರ್ಗಗಳಿಗೆ ಯೋಜನೆ ಕೊಟ್ಟಿರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಯಾರಾದರೂ ಪ್ರಥಮವಾಗಿದ್ರೆ ಅದು ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು. ನಾನು ಯಾಕೆ ಸಿದ್ದರಾಮಯ್ಯನವ್ರನ್ನ ಬಹಳ ವಿಶೇಷವಾಗಿ ಕಾಣ್ತೀನಿ ಅಂದ್ರೆ, ಬಡವ ಬಲ್ಲಿದನ, ದೀನ ದಲಿತರ, ಶೋಷಿತರ, ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಜನಾಂಗಗಳನ್ನ ಎಲ್ಲ ವಿಧದಲ್ಲಿ ಅವ್ರನ್ನ ಶಕ್ತಿಶಾಲಿಯನ್ನಾಗಿ ಮಾಡ್ಬೇಕಂತ ಆ ದೂರದೃಷ್ಟಿಗಾಗಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಗೌರವದಿಂದ ಕಾಣ್ತೀನಿ. ಈ ರಾಜ್ಯವನ್ನು ಪ್ರಗತಿದಾಯಕ ಕಾಣ್ತೀನಿ. ಇವತ್ತು ದೇವರಾಜ ಅರಸು ಅವರ ಮಧ್ಯದಲ್ಲಿಲ್ಲ. ದೇವರಾಜ ಅರಸು ಅವರ ನಂತರ ಸಾಮಾಜಿಕ ಕಳಕಳಿಗೆ ಬದ್ಧತೆಯಿಂದ ರಾಜಕಾರಣ ಮಾಡಿರ್ತಕ್ಕಂಥ ಆ ವರ್ಗಕ್ಕೆ ಯಾರಾದರೂ ಸೇರಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಮಾತನ್ನ ನಾನು ಇವತ್ತು ಹೇಳ್ಬೇಕಾಗ್ತದೆ. ಮುಂದಿನ ರಾಜಕಾರಣ ಈ ರಾಜ್ಯದಲ್ಲಿ ಜನಮಾನಸರಲ್ಲಿ ಉಳಿತಕ್ಕಂಥ ನಾಯಕತ್ವ ಇಲ್ಲ, ಆ ಕೊರತೆ ಇದೆ. ಇಂಥವರೆಲ್ಲ ಹೋದ ನಂತರ ಸಾರ್ವಜನಿಕ ಕಳಕಳಿ, ಸಾಮಾಜಿಕ ಬದುಕು, ಆ ಚಿಂತನೆಗಳೇ ಇರೋದಿಲ್ಲ. ರಾಜಕಾರಣ ಅಧಿಕಾರಕ್ಕಾಗಿ ಅಲ್ಲ, ಜನ ಮನಸ್ಸಿನಲ್ಲಿ ಶಾಶ್ವತವಾಗಿ ನಮ್ಮ ಯೋಜನೆಗಳ ಮುಖಾಂತರ ಅವರ ಪರವಾಗಿ ನಾವು ನಿಲ್ಲಬೇಕಾಗ್ತದೆ. ಬರೀ ಯೋಜನೆಗಳಲ್ಲ, ನಮ್ಮ ಗಟ್ಟಿ ಧ್ವನಿ ಆ ಸದಾ ತೊಂದರೆಯಲ್ಲಿರ್ತಕ್ಕಂಥ ವರ್ಗದ ಪರವಾಗಿರ್ಬೇಕಾಗ್ತದೆ. ಅಂತ ವಿಚಾರಧಾರೆಗಳನ್ನ ಇಟ್ಟುಕೊಂಡು ಇವತ್ತು ಕರ್ನಾಟಕ ಸರ್ಕಾರ ಎರಡನೇ ಅವಧಿಯಲ್ಲಿ ಅವರ ನೇತೃತ್ವದಲ್ಲಿ ಪ್ರಗತಿದಾಯಕ ಚಿಂತನೆಗಳನ್ನ ಈ ರಾಜ್ಯದ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ ನಾವು.